ಕರ್ನಾಟಕ ಆಹಾರ ಆಯೋಗದ ಅಧ್ಯಕ್ಷರಾದ ಡಾ. ಕೃಷ್ಣ, ಸದಸ್ಯರಾದ ಸುಮಂತ್ ರಾವ್ ಅಣ್ಣಾಜಿರವರ ನ್ಯಾಯಬೆಲೆ ಅಂಗಡಿಗಳ ಶೋಧ ಕಾರ್ಯ ಮುಂದುವರೆದಿದ್ದು, ಕೆಆರ್ಪುರಂನ ಪಡಿತರ ಗೋದಾಮು, ವೀರನಹಳ್ಳಿಯ ಸಿದ್ದೇಶ್ವರ ಸ್ಟೋರ್ ಹಾಗೂ ಬಿದರಹಳ್ಳಿಯ ನ್ಯಾಯಬೆಲೆ ಅಂಗಡಿಗಳಿಗೆ ಭೇಟಿ ನೀಡಿ ಪಡಿತರ ವ್ಯವಸ್ಥೆಯ ಬಗ್ಗೆ ಪರಿಶೀಲನೆ ನಡೆಸಲಾಯಿತು. ಬಿದರಹಳ್ಳಿ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ನೀಡಲು ಕಾರ್ಡ್ ಒಂದಕ್ಕೆ 20 ರು ವಸೂಲಿ ಮಾಡುತ್ತಿರುವುದಲ್ಲದೆ ಪಡಿತರ ದಾಸ್ತಾನಿನಲ್ಲಿ ವ್ಯತ್ಯಾಸ ಕೂಡ ಕಂಡುಬಂದಿದ್ದು, ಅಂಗಡಿ ವ್ಯವಸ್ಥಾಪಕರ ಮೇಲೆ ಕ್ರಮ ಕೈಗೊಳ್ಳುವಂತೆ ನೋಟಿಸ್ ನೀಡಿದರು.
12,
13, 14, 15, 16, 27, 28, 29, 30, 31. ಇದೊಂದು
ಇದು ಮೇಲ್ಗಡೆ ಹೋಗುತ್ತಲ್ಲ.
ಅಲ್ಲ, ಈ ಲೈನ್ ಮಾತ್ರ ಹೋಗುತ್ತೆ.
ಒಂದು ಅಡಿಷನಲ್ ಆಯ್ತು, ಇದು ತಗೊಂಡು ತಗೊಂಡು ಇರ್ತಕ್ಕಲ್ಲ.
ಇದೊಂದು ಇಲ್ಲ ಸರ್, ತಗೊಂಡಿಲ್ಲ.
ಇದು ಒಂದು ಬ್ಯಾಗ್ ಆಯ್ತು, ಒಂದು ಬ್ಯಾಗ್ ತಗೋ, ಎಷ್ಟು ತಗೋ?
ಇಲ್ಲ, ಅದು ಅಕೌಂಟ್ ಆಯ್ತು.
ಅದು ಮೇಲೆ ಹೋಗುತ್ತೆ, ಮೇಲೆ ಹೋಗುತ್ತೆ, ಅದು ಮೇಲೆ ಹೋಗುತ್ತೆ.
ಇದನ್ನ ಕನ್ವರ್ಟ್ ಮಾಡ್ಕೊಂತಾರೆ. ಅದನ್ನ ಕನ್ವರ್ಟ್ ಮಾಡ್ಕೊಂತಾರೆ.
ಲೈಟ್ ಹಾಕೋದು ತಾನೆ ಸರ್?
ಸರ್, ಕರೆಂಟ್ ಇಲ್ಲ ಸರ್.
ಹಾಂ, ಇದು 71, 72. ಇದು ಉಪ್ಪು, ಅದು ಉಪ್ಪು 72.
ಅದು
ಯಾಕೆ ಪ್ಲೇಟ್ ಇದೆಯಾ?
ಸರ್, ಒಂದೆರಡು ಬ್ಯಾಗ್.
15 ಕೆಜಿ ತಿಂಗಳಿಗೆ 15 ಕೆಜಿ ಕೊಡ್ತಾರೆ.
ಇಷ್ಟು ದುಡ್ಡು ತಗೊಳ್ತಾರೆ.
ದುಡ್ಡು 10 ರೂಪಾಯಿ 20 ರೂಪಾಯಿ ತಗೊಂತಾರೆ.
20 ರೂಪಾಯಿ, 10 ರೂಪಾಯಿ.
20 ರೂಪಾಯಿ ತಗೊಂತಾರೆ, 10, 20 ಎಷ್ಟಾದ್ರೂ ತಗೊಂತಾರೆ, 10, 20 ಎಷ್ಟು ತಗೊಂತಾರೆ.
1 ರೂಪಾಯಿ ಕೊಡಬೇಡಿ.
ಅವರು ಕೇಳ್ತಾರೆ, ಅದೇನೋ ಕೂಲಿವರ್ಗ ಹಂಗೆ ಅಂತ ಹಂಗೆ ಅಂತ ಹೇಳ್ತಾರೆ.
ಯಾರಿಗೂ ಕೊಡೋಕೆ ಹೋಗ್ಬೇಡಿ. ಕೂಲಿಯವರು ನಾವು ಕೊಡ್ತೀವಿ ಗೌರ್ಮೆಂಟಿಂದ.
ಹೌದಾ?
ನಾವು ಫುಡ್ ಕಮಿಷನಿಂದ ಬಂದಿರೋದು.
ಹಾಂ ಹಾಂ ಹಾಂ
ಇವರು ಸುಮಂತ್ರ ಅಂತ ಮೆಂಬರು, ನಾನು ಚೇರ್ಮನ್ ಅಂತ ಮೆಂಬರು.
ಡಾಕ್ಟರ್ ಕೃಷ್ಣ ಅಂತ ಅಧ್ಯಕ್ಷರು, ನಿಮಗೆ 15 ಕೆಜಿ ಬಂದಿದೆ ಇಲ್ಲ ಅಂತ ಕೇಳಕ್ಕೆ ಬಂದಿದ್ದೀವಿ.
ನಮಸ್ಕಾರ. ಈಗ ಬಂದಿದೆ ಬಂದಿದೆ.
ಯಾವುದೇ ಎಕ್ಸ್ಟ್ರಾ ಹಣ ಕೊಡಬೇಡಿ, ಆಯಿತಾ?
ಓಕೆ, ಹಾಂ ಹಾಂ.
ಎಕ್ಸ್ಟ್ರಾ ಸಾಮಾನು ತಗೊಳ್ಳೋದು ಅವೆಲ್ಲ ಮಾಡೋಂಗಿಲ್ಲ.
ಇಲ್ಲ ಇಲ್ಲ.
ಏನು ಬೇಡ.
ಸರ್ಕಾರದಿಂದ ಅವರು
ಹಾಂ,
ಸಿದ್ದರಾಮ್
ಕಮಿಷನ್ ಕೊಡ್ತಾರೆ.
ಹಾಂ,
ಸಾಹೇಬರು ಮತ್ತು ಫುಡ್ ಮಿನಿಸ್ಟ್ರು ಎಲ್ಲ ಸೇರಿ ಇದನ್ನು ಮಾಡಿದ್ದಾರೆ, ಆಯ್ತು.
ಸರಿ ಸರ್, ಓಕೆ.
Nava Karnakatv, ಜನಪರ ನ್ಯಾಯಪರ.